Siddapura ವ್ಯಾಪ್ತಿಯಲ್ಲಿ ಏಳು ಕೋಟಿ ದರೋಡೆ ಪ್ರಕರಣ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದಾರೆ ತನಿಖಾಧಿಕಾರಿಗಳು. ಈ ಪ್ರಕರಣವನ್ನ ತನಿಖೆ ಮಾಡಿದಂತಹ ಪೊಲೀಸ್ ಅಧಿಕಾರಿಗಳು ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದಾರೆ. ದರೋಡೆ ಕೇಸ್ಗೆ ಸಂಬಂಧಪಟ್ಟಂತೆ ತನಿಖೆ ಮಾಡಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದಾರೆ. ಎರಡನೇ ಎಸಿಎಂಎಂ ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಒಂಬತ್ತು ಆರೋಪಿಗಳ ಮೇಲೆ ದೋಷಾರೋಪ ಪಟ್ಟಿ ಸಲ್ಲಿಕೆಯಾಗಿದೆ. ಸಿದ್ದಾಪುರ ಪೊಲೀಸರು ದೋಷಾರೋಪ ಪಟ್ಟಿ ಸಲ್ಲಿಕೆ ಮಾಡಿದ್ದಾರೆ. ಅಂದರೆ ಏನು ಮಾಡಿದ್ರು, ಏನಿಲ್ಲ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರ್ಯಾರ ವಿರುದ್ಧ ಏನೇನು ಚಾರ್ಜ್ ಆಯಿತು, ಯಾರು ಇದರಲ್ಲಿ ಸೂತ್ರಧಾರ, ಜೊತೆಗೆ ಯಾರು ಇದರ ಇದರ ಒಂದು ಮಾಸ್ಟರ್ ಮೈಂಡು, ಇದಕ್ಕೆ ಸಂಬಂಧಪಟ್ಟಂತೆ ಇದೀಗ ಅವರವರ ಒಂದು ಅಪರಾಧಗಳಿಗೆ ಸಂಬಂಧಪಟ್ಟಂತೆ ಚಾರ್ಜ್ ಫೈಲ್ ಆಗಿದೆ. ಒಟ್ಟು ಒಂಬತ್ತು ಆರೋಪಿಗಳ ಮೇಲೆ ದೋಷಾರೋಪ ಪಟ್ಟಿ ಸಲ್ಲಿಕೆ ಆಗಿದೆ. ಸಿದ್ದಾಪುರ ವ್ಯಾಪ್ತಿಯಲ್ಲಿ ಒಟ್ಟು ಏಳು ಕೋಟಿ ದರೋಡೆ ಮಾಡಿ ಇಡೀ ರಾಜ್ಯವನ್ನ, ದೇಶವನ್ನೇ ಬೆಚ್ಚಿ ಬೀಳಿಸಿತ್ತು ಪ್ರಕರಣ. ದರೋಡೆ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಫ್ಲೈಓವರ್ ಮೇಲೆ ಹೋಗ್ತಾ ಇರುವಂತಹ ಸಂದರ್ಭದಲ್ಲೇ ಏಕಾಏಕಿ ಬಂದವರು ಕಾರ್ನಲ್ಲಿ ಇದ್ದಂತಹ ಒಂದು ದುಡ್ಡೇನಿತ್ತು ಅದನ್ನು ಅಲ್ಲಿಂದ ಲೂಟಿ ಮಾಡಿ ಪರಾರಿಯಾಗಿದ್ರು. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಟ್ಟು ಒಂಬತ್ತು ಜನ ಆರೋಪಿಗಳು ಅರೆಸ್ಟ್ ಆಗಿದ್ರು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ.
ಇಪ್ಪತ್ತೈದರಂದು Dairy circle Flyover ಮೇಲೆ ಒಂದು ದರೋಡೆ ವರದಿಯಾಗಿರ್ತದೆ. ಇದು ಗಾಡಿ ಎ ಟಿ ಎಂ ಗಾಡಿನ ಅಶೋಕ ಪಿಲ್ಲರಿಂದ ಫಾಲೋ ಮಾಡಿಕೊಂಡು ಬಂದು ಅಲ್ಲಿ ದರೋಡೆ ಮಾಡಿರೋ ಒಂದು ಪ್ರಕರಣ. ಅದರಲ್ಲಿ ಏಳು ಪಾಯಿಂಟ್ ಹನ್ನೊಂದು ಕೋಟಿ ದುಡ್ಡನ್ನು ತಗೊಂಡು ಪರಾರಿಯಾಗಿದ್ದ ಒಂದು ಪ್ರಕರಣ ಸಿದ್ದಾಪುರ ಪೊಲೀಸ್ ಠಾಣೆಯಲ್ಲಿ ವರದಿಯಾಗಿರ್ತದೆ. ಈ ಪ್ರಕರಣದ ತನಿಖೆಯನ್ನು ಕೈಗೆತ್ತಿಕೊಂಡು ಇವತ್ತು ಮಾನ್ಯ ನ್ಯಾಯಾಲಯಕ್ಕೆ ದೋಷಾರೋಪಣಾ ಪಟ್ಟಿಯನ್ನು ಸಲ್ಲಿಕೆಯಾಗಿದೆ. ಪ್ರಕರಣದ ತನಿಖಾಧಿಕಾರಿಗಳಾದ ಎ ಸಿ ಪಿ ಜಯನಗರರವರು ಹಾಗೂ ಅವರ ತಂಡ ಒಂದು ಕಾಲಮಿತಿಯಲ್ಲಿ ಸಂಪೂರ್ಣ ಒಂದು ಸಮಗ್ರವಾದ ತನಿಖೆಯನ್ನು ಕೈಗೊಂಡು ವಿವಿಧ ಬಗೆಯ ಸಾಕ್ಷಿಗಳಾದ, ಅಂದರೆ ಪ್ರತ್ಯಕ್ಷದರ್ಶಿಗಳಾಗಿರ್ಬೋದು, ತಾಂತ್ರಿಕ ಸಾಕ್ಷಿಗಳಾಗಿರ್ಬೋದು ಹಾಗೂ ಇತರೆ ಸಾಕ್ಷಿಗಳು.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಸಂತೋಷ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂತೋಷ್, ಏಳು ಕೋಟಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಚಾರ್ಜ್ ಶೀಟ್ ಸಲ್ಲಿಕೆ ಆಯಿತು. ತುಂಬಾ ಬೇಗನೆ ಅಧಿಕಾರಿಗಳು ಪ್ರಕರಣದ ತನಿಖೆಯ ಒಂದು ಅಂತಿಮ ಹಂತಕ್ಕೆ ತಲುಪ್ತಾ ಇದ್ದಾರೆ. ಎಲ್ಲಿಗೆ ಬಂತು ಈ ಪ್ರಕರಣ? ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಏನು ಸಿದ್ದಾಪುರ ದರೋಡೆ ಪ್ರಕರಣ ಏನಿತ್ತು ಸಾಕಷ್ಟು ಸುದ್ದು ಮಾಡಿರುವಂತ ಪ್ರಕರಣ. ಹಾಡುವಾಗಲೇ ಏನು ಎಂ ಎಸ್ ವೆಹಿಕಲ್ ಏನಿತ್ತು ಅದನ್ನ ಅಡ್ಡಗಟ್ಟಿ ಅಲ್ಲಿದ್ದಂತವ್ರನ್ನ ಕರ್ಕೊಂಡೋಗಿ ಸುಮಾರು ಏಳು ಕೋಟಿಯಷ್ಟು ಹಣವನ್ನು ದರೋಡೆ ಮಾಡ್ಕೊಂಡು ಹೋಗಿದ್ರು. ಅದೆಲ್ಲ ಆರೋಪಿಗಳನ್ನ ಬಂಧಿಸಿದ್ರು. ಇಡೀ ಪ್ರಕರಣದಲ್ಲಿ ಒಟ್ಟು ಇದುವರೆಗೆ ಒಂಬತ್ತು ಆರೋಪಿಗಳನ್ನ ಬಂಧಿಸಲಾಗಿದೆ. ಈ ಪ್ರಕರಣ ದಾಖಲು ಮಾಡಿಕೊಂಡ ನಂತರ ಚಾರ್ಜ್ ಶೀಟ್ ಅನ್ನ ಸಿದ್ಧಪಡಿಸಿರುವಂತದ್ದು ಸಾವಿರದ ಮುನ್ನೂರ ಇಪ್ಪತ್ತೆಂಟು ಪುಟಗಳ ಚಾರ್ಜ್ ಶೀಟ್ ಅನ್ನ ಸಿದ್ಧಪಡಿಸಲಾಗಿದೆ. ಅದರಲ್ಲಿ ನೂರ ಇಪ್ಪತ್ತೊಂಬತ್ತು ಸಾಕ್ಷಿಗಳನ್ನು ಕೂಡ ಅಲ್ಲಿ ಉಲ್ಲೇಖವನ್ನು ಮಾಡಲಾಗಿರುವಂತದ್ದು. ಪ್ರತ್ಯಕ್ಷ ಸಾಕ್ಷಿಗಳು, ಮಹತ್ವದ ತಾಂತ್ರಿಕ ಸಾಕ್ಷಿಗಳಿರ್ಬೋದು, ಆರೋಪಿಗಳನ್ನ ಆ ಗುರುತಿಸಲು ನೆರವಾಗುವಂತೆ ಏನಿರುತ್ತೆ ಅದು ಬೆರಳಚ್ಚು ಫಿಂಗರ್ ಪ್ರಿಂಟ್ ಪರಿಶೀಲನೆ ಅಂತ ಏನ್ ಹೇಳ್ತೀವಿ ಅದನ್ನು ಕೂಡ ವಿಟ್ನೆಸ್ ಗಳಾಗಿ ಬಳಸ್ಕೊಂಡಿರುವಂತದ್ದು. ಆ ಸಂಪೂರ್ಣವಾಗಿ ಇಡೀ ಪ್ರಕರಣದ ಸಿಸಿಟಿವಿ ಫುಟೇಜ್ಗಳಿರ್ಬೋದು, ಇವೆಲ್ಲವನ್ನು ಕೂಡ ಆಧಾರವಾಗಿ ಇಟ್ಕೊಂಡು ಈಗಾಗಲೇ ಚಾರ್ಜ್ ಶೀಟ್ ಅನ್ನ ನ್ಯಾಯಾಲಯಕ್ಕೆ ಸಲ್ಲಿಕೆಯನ್ನ ಮಾಡಿರುವಂತದ್ದು. ಚಾರ್ಜ್ ಶೀಟ್ ಸಲ್ಲಿಕೆ ಆದ ಬಳಿಕ ಕೋರ್ಟ್ ಅದನ್ನ ಪರಿಶೀಲನೆ ನಡೆಸಿ ಟ್ರಯಲ್ಗೆ ಸೂಚನೆಯನ್ನು ಕೊಡ್ತಾರೆ. ಟ್ರಯಲ್ಗೆ ಸೂಚನೆ ಕೊಟ್ಟ ನಂತರ ಇದರಲ್ಲಿ ಯಾವ್ಯಾವ ಆರೋಪಿಗಳದ್ದು ಏನೇನು ಪಾತ್ರಗಳಿತ್ತು, ಯಾರ್ಯಾರು ಭಾಗಿಯಾಗಿದ್ರು, ಈ ಎಲ್ಲಾ ಮಾಹಿತಿಗಳು ಮತ್ತು ಇದಕ್ಕೂ ಮೊದಲು ಇವ್ರು ಯಾವ ರೀತಿಯಾಗಿ ದರೋಡೆಯನ್ನ ಮಾಡಬೇಕು ಅಂತ ಹೇಳಿ ಕಳೆದ ಮೂರು ತಿಂಗಳಿಂದಲೂ ಕೂಡ ಇವ್ರೇನು ಪ್ಲಾನ್ ಮಾಡ್ಕೊಂಡಿರ್ತಾರೆ. ಅದಕ್ಕೆ ಪೊಲೀಸ್ ಸಿಬ್ಬಂದಿಯ ನೆರವನ್ನ ಯಾವ ರೀತಿಯಾಗಿ ಪಡ್ಕೊಂಡಿರ್ತಾರೆ. ಆ ಓರ್ವ ಆರೋಪಿನ ಪೊಲೀಸ್ ಸಿಬ್ಬಂದಿ ಕಾನ್ಸ್ಟೇಬಲ್ ಏನ ಅರೆಸ್ಟ್ ಮಾಡಿರ್ತಾನೆ, ಅವನು ಏನೆಲ್ಲ ಸಜೆಷನ್ ಕೊಟ್ಟಿರ್ತಾನೆ. ಈ ರೀತಿಯಾಗಿ ಹಂತ ಹಂತವಾಗಿ ಯಾವ್ಯಾವ ಆರೋಪಿಗಳದ್ದು ಯಾವ್ಯಾವ ರೀತಿಯ ಪ್ರಕರಣದಲ್ಲಿ ಇನ್ವಾಲ್ವ್ಮೆಂಟ್ ಇತ್ತು ಅನ್ನೋದನ್ನ ಇಡೀ ಚಾರ್ಜ್ ಶೀಟ್ ನಲ್ಲಿ ಸಾಕ್ಷಿ ಸಮೇತವಾಗಿ ಪೊಲೀಸರು ಉಲ್ಲೇಖವನ್ನ ಮಾಡಿರುವಂತದ್ದು. ಸದ್ಯ ಈ ಚಾರ್ಜ್ ಶೀಟ್ ಅನ್ನ ನ್ಯಾಯಾಲಯಕ್ಕೆ ಸಲ್ಲಿಕೆಯನ್ನ ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ಕಾನೂನು ಪ್ರಕ್ರಿಯೆಗಳು ಮುಂದುವರಿಬೇಕಾಗಿರುವಂತದ್ದು. ಸಂತೋಷ್.
ಧನ್ಯವಾದಗಳು ಸಂತೋಷ್ ನಿಮ್ಮೆಲ್ಲ ಮಾಹಿತಿಗೆ.
ಇವತ್ತು ಮಾನ್ಯ ನ್ಯಾಯಾಲಯಕ್ಕೆ ದೋಷಾರೋಪಣಾ ಪಟ್ಟಿಯನ್ನು ಸಲ್ಲಿಕೆಯಾಗಿದೆ.